ಇದು ಗೋಧಿ ನುಚ್ಚು. ಚೆನ್ನಾಗಿ ಗೋಧಿ ನುಚ್ಚನ್ನ ಫ್ರೈ ಮಾಡ್ಕೊಳ್ಳಿ. ಇವತ್ತು ಗೋಧಿ ನುಚ್ಚನ್ನ ಬಾತ್ ಮಸಾಲೆ ಒಗ್ಗರಣೆ ಕೊಟ್ಟಿದ್ದೀನಿ. ಇದಕ್ಕೆ ಈರುಳ್ಳಿ, ಟೊಮೊಟೊ, ಬೀನೀಸು, ಕ್ಯಾರೆಟ್, ಹೆಸ್ರು ಕಾಳು ಎಲ್ಲ ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ. ಇದು ಕುದ್ದ ನಂತರ ಗೋಧಿ ನುಚ್ಚು ಹುರಿದಿರೋದನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದು. ನಾವು ಗಾಣದ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಇದು ಗಾಣದ ಕೊಬ್ಬರಿ ಎಣ್ಣೆ. ಎಲ್ಲ ಅಡುಗೆಗೂ ನಾವು ಗಾಣದ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ನೀರು ಚೆನ್ನಾಗಿ ಕುದೀತೈತೆ. ಈಗ ಗೋಧಿ ನುಚ್ಚು ಹುರಿದಿರೋದನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಒಂದು ವಿಶಿಲ್ ಬಿಟ್ಟರೆ ಸಾಕು, ಗೋಧಿ ನುಚ್ಚು ಬಾತ್ ರೆಡಿ. ವಿಶಿಲ್ ಆದಮೇಲೆ ಆಫ್ ಮಾಡಿ. ಒಂದು ವಿಶಿಲ್ ಆದಮೇಲೆ ಓಪನ್ ಮಾಡಿ ನೋಡಿ, ಈ ರೀತಿ ಗೋಧಿ ನುಚ್ಚಿದ ಬಾತು. ಇನ್ನು ಅದು ಡ್ರೈ ಆಯ್ತಾ ಆಯ್ತಾ ಉದುರು ಉದುರಾಗಿ ಬರ್ತದೆ.
ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ ಗೋಧಿ ನುಚ್ಚು. ನೀವು ಟ್ರೈ ಮಾಡಿ. ನಮಸ್ಕಾರ.